Hi, welcome back to my YouTube channel Lishu Media Kannada. ಇವತ್ತು ಫ್ರೈಡೆ, ಆಗಲೇ ಈವ್ನಿಂಗ್ ಸಂಜೆ ಐದು ಕಾಲಾಗಿದೆ. ಸೊ ಇವಾಗಿಂದ ನಾನು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎರಡು ದಿನದಿಂದ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಂಗಾಗಿ ನಿನ್ನೆ ಮೊನ್ನೆ ಎಲ್ಲ ನಾನು ವಿಡಿಯೋ ಏನು ಕೂಡ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಸೊ ಹಬ್ಬದ ಹಿಂದಿನ ದಿನದಿಂದ ಸ್ವಲ್ಪ ತಲೆನೋವಿತ್ತು. ಸೊ ಯಾವಾಗಲೂ ರೆಗ್ಯುಲರಾಗಿ ಬರುತ್ತಲ್ಲ ತಲೆನೋವು, ಆ ರೀತಿಯಾಗಿ ಬರ್ತಾ ಇದೆ ಅಂತ ನಾನು ಕೂಡ ಹಂಗೆ ಅಂದ್ಕೊಂಡು ಕಣ್ಣಿನ ಹಾಸ್ಪಿಟಲ್ಗೆಲ್ಲ ಹೋಗಿ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸ್ವಲ್ಪ ಕಣ್ಣಿನ ತೊಂದರೆ ಇದೆ ಅಂತ ಹೇಳಿದರು. ಒಂದು ಕಣ್ಣಿಗೂ ಇನ್ನೊಂದು ಕಣ್ಣಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಹಾಗಾಗಿ ನಾವು ಜಾಸ್ತಿ ಬೆಳಕನ್ನು ನೋಡಿದ್ರೆ ಅಥವಾ ಬಿಸಿಲನ್ನು ನೋಡಿದ್ರೆ ಸ್ವಲ್ಪ ತಲೆನೋವು ಬರೋದು, ಕಣ್ಣು ಬರೋದು ಈ ರೀತಿಯಾಗಿ ಆಗುತ್ತೆ. ಸೊ ಹಂಗಾಗಿ ಕನ್ನಡಕ ತಗೊಳ್ಳಿ ಅಂತ ಬರ್ಕೊಟ್ರು. ತಗೊಳ್ಳೇಬೇಕು ಅಂತಲೇ ಬರ್ಕೊಟ್ಟಿದ್ದಾರೆ. ಸೊ ಹಂಗಾಗಿ ನೋಡಬೇಕು, ನಾನು ಬೇಡ ಅಂತ ಹೇಳ್ತಿ ಅಂತ ಅಂದ್ಕೊಂಡಿದ್ದೀನಿ. ಈಗಲೇ ಹಾಕೊಳ್ಳೋದು ಬೇಡ, ಏಕೆಂದರೆ ನಾವು ಈಗ ಏನಾದರೂ ಈಗಲೇ ನಾವು ಕನ್ನಡಕನ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತು ನಾವು ಬರ್ತಾ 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 ನಮ್ಗೆ ಏಜ್ ಆಗ್ತಾ ಏಜ್ ಆಗ್ತಾ ನಮಗೆ ಕನ್ನಡಕದಲ್ಲೇ ಇರೋಕ್ಕಾಗೋದೇ ಇಲ್ಲ. ಸೊ ಅದೇ ಅಭ್ಯಾಸ ಆಗೋಗ್ಬಿಡುತ್ತೆ. ಮತ್ತು ನಮ್ಮ ಕಣ್ಣು ಕೂಡ ಆ ಕನ್ನಡಕಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಆದಷ್ಟು ಫುಡ್ಡಲ್ಲೇ ನಾನು ಕಂಟ್ರೋಲ್ ಮಾಡಿಕೊಂಡು ಕಣ್ಣಿಗೆ ಏನೇನು ಒಳ್ಳೆಯದು ಅದನ್ನೇ ಫುಡ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಬರ್ಸ್ಕೊಂಡು ಬಂದಿದ್ದೀನಿ. ನಮ್ಮ ಯಜಮಾನ್ರು ತಗೋ, ಇರಲಿ, ಹಾಕೊಂಡ್ರು ಪರವಾಗಿಲ್ಲ, ಹಾಕೊಳ್ದಿದ್ರು ಪರವಾಗಿಲ್ಲ, ಇರಲಿ ತಗೋ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ನಾನು ಬೇಡವೇ ಬೇಡ, ನನಗೆ ಇಷ್ಟನೂ ಇಲ್ಲ ಕನ್ನಡಕ ಹಾಕೊಳ್ಳೋದಕ್ಕೆ. ಸೊ ನನಗೇನು ಅಕ್ಷರಗಳೆಲ್ಲ ಕಾಣಲ್ಲ ಅನ್ನೋಂಗೇನಿಲ್ಲ, ಚೆನ್ನಾಗೇ ಕಾಣುತ್ತೆ, ಚಿಕ್ಕದೆಲ್ಲದೂ ಕಾಣುತ್ತೆ. ಬಟ್ ಆದರೆ ತಲೆನೋವು ಬರುತ್ತೆ, ಕಣ್ಣು ಬರುತ್ತೆ ಅಂತ ಹೇಳೋದಕ್ಕೆ ಅವರು ಸ್ವಲ್ಪ ಕಣ್ಣಿನ ತೊಂದರೆ ಇದೆ ನಿಮಗೆ ಅಂತ ಹೇಳಿದ್ದಾರೆ. ಸೊ ನೋಡಬೇಕು. ಅದೊಂದು ಹಬ್ಬದ ಎರಡು ದಿನದಿಂದ ಆ ರೀತಿ ಆಯಿತು. ಅದಾದಮೇಲೆ ಈಗ ಎರಡು ದಿನದಿಂದ ಸಿಕ್ಕಾಪಟ್ಟೆ, ಬೆಳಗ್ಗೆ ಟೈಮೆಲ್ಲ ಚೆನ್ನಾಗೇ ಇರ್ತೀನಿ, ನೈಟು ಒಂದು ಗಂಟೆ ಒಂದೂವರೆ ಮೇಲೆ ಸಿಕ್ಕಾಪಟ್ಟೆ ಚಳಿ, ಜ್ವರ, ಹಂಡ್ರೆಡ್ ಮೇಲೆ ಜ್ವರ ಈ ರೀತಿ ಆಗ್ತಾಯಿದೆ. ಸೊ ಅವಾಗ ಅಂತ ಅಂದ್ಕೊಂಡ್ವಿ, ಜ್ವರ ತಲೆನೋವು ಬಂದಿದ್ದೆ ಈ ರೀತಿಯಾಗಿ ಜ್ವರ ಬರೋಕ್ಕೇನೋ ಅಂತ ನಂಗೆ ಅನ್ನಿಸ್ತಾ ಇತ್ತು ಇವಾಗ. ಯಾಕೆಂದರೆ ಸಿಕ್ಕಾಪಟ್ಟೆ ಎರಡು ಮೂರು ದಿನದಿಂದ ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿತ್ತು, ಮತ್ತು ಒಂಥರ ಸುಸ್ತಾದಂಗೆ, ಕುತ್ತಿಗೆ ನೋವು, ಕೈಕಾಲು ನೋವು ಎಲ್ಲ ಅದು ಕೂಡ ಬರ್ತಾಯಿತ್ತು. ನನಗೆ ಈ ರೀತಿಯಾಗಿ ಕುತ್ತಿಗೆ ನೋವು, ಕೈಕಾಲು ನೋವು ಈ ರೀತಿಯಾಗಿ ಏನಾದರೂ ಆದರೆ ಜ್ವರ ಬರೋ ಮುನ್ಸೂಚನೆ ಅಂತಲೇ ಅನ್ಕೋಬೋದು. ಯಾಕೆಂದರೆ ನನಗೆ ಅವಾಗಲಿಂದನೂ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ. ಈಗ ನಮಗೇನಾದರೂ ಒಂದು ಜ್ವರ ಬರ್ತಾಯಿದೆ ಅಂತ ಹೇಳಿದ್ರೆ ನಮಗೆ ಒಂದೆರಡು ದಿನ ಅನ್ನಂಗೆ ಏನಾದರೂ ಒಂದು ಸಿಂಪ್ಟಮ್ಸ್ ಗೊತ್ತಾಗುತ್ತೆ. ಕೈ ನೋವಾಗಿರ್ಬೋದು, ಕುತ್ತಿಗೆ ನೋವಾಗ್ಬಾರ್ದು, ಅಥವಾ ತಲೆನೋವಾಗಿರ್ಬೋದು. ಈ ರೀತಿಯಾಗಿ ನನಗೂ ಆ ರೀತಿಯಾಗಿ ಗೊತ್ತಾಗ್ಬಿಡುತ್ತೆ ಈ ಏನು ಅಂತ ಹೇಳ್ಬಿಟ್ಟು. ನಾನು ತಲೆನೋವು ತುಂಬ ಬೆಳಕು ನೋಡಿದ್ದೀನಲ್ಲ, ಅದಕ್ಕೆ ತಲೆನೋವು ಅಂತ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಜ್ವರ ಬರೋಕ್ಕೆ ಹಿಂಗೆ ಆಗ್ತದೆ ಅಂತ ನನಗೆ ಇವಾಗ ಗೊತ್ತಾಯಿತು. ಸೊ ಇವತ್ತು ಒಂದಿನ ನೋಡಬೇಕು, ಆಗಲೇ ಎರಡು ದಿನ ಚಳಿ ಜ್ವರ ನೈಟೇ ಬಂದು ಬಂದಿದೆ. ಇನ್ನು ಇವತ್ತು ಒಂದಿನ ನೋಡಿಬಿಟ್ಟು ಸಂಜೆ ತಪ್ಪಿದ್ರೆ ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಬರಬೇಕು. ಏನಿಲ್ಲ ಅಂದರೂ ಒಂದು ಮೂರು ದಿನನಾದ್ರು ಸರಿ ನಾವು ನೋಡಿದ್ರೆ ಒಳ್ಳೆಯದು. ಏನು ಮಾಮೂಲಿ ಜ್ವರ ಆ ಥರ ಏನಾದರೂ ಇದ್ದರೆ ಮೂರು ದಿನ ಕಂಟಿನ್ಯೂಸ್ ಆಗಿ ಟ್ಯಾಬ್ಲೆಟ್ ತೊಗೊಂಡ್ರೆ ಹುಷಾರಾಗುತ್ತೆ. ಏನಾದರೂ ವೈರಲ್ ಫೀವರ್ ಆ ಥರ ಏನಾದರೂ ಇದ್ದರೆ ಕಡಿಮೆ ಆಗಲ್ಲ, ಮೂರು ದಿನ ಆದಮೇಲೂ ಕೂಡ ಬರ್ತಾ ಇರುತ್ತೆ. ಸೊ ಹಾಗಾಗಿ ಮೂರು ದಿನ ಮನೆಯಲ್ಲೇ ನೋಡೋಣ ಟ್ಯಾಬ್ಲೆಟ್ ತೊಗೊಂಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಜ್ವರದ ಟ್ಯಾಬ್ಲೆಟು ಮತ್ತು ಶೀತದ್ದು ಟ್ಯಾಬ್ಲೆಟ್ ಅದನ್ನು ಕೂಡ ತೊಗೊತಾ ಇದ್ದೀನಿ. ಹಾಗಾಗಿ ಇವತ್ತು ನಿನ್ನೆ ಮೊನ್ನೆ ಎಲ್ಲ ನಾನೇನು ವಿಡಿಯೋ ಏನು ಶೂಟ್ ಮಾಡ್ಕೊಂಡಿರಲಿಲ್ಲ, ಯಾಕೆಂದರೆ ನಾನು ಅಡುಗೆ ಮನೆಗೆ ಹೋಗಿಲ್ಲ. ಆದಷ್ಟು ರೆಸ್ಟ್ ಮಾಡೋಣ, ಅಟ್ಲೀಸ್ಟ್ ಒಂದಿನ ಎರಡು ದಿನನಾದರೂ ನಾವು ಜ್ವರ ಬಂದಾಗ ಆದಷ್ಟು ನಾವು ರೆಸ್ಟ್ ಮಾಡಿದ್ರೆ ನಮಗೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಸೊ ಹಂಗಾಗಿ ಆದಷ್ಟು ರೆಸ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮ್ ಏನಿರಲ್ಲ, ಸಿಕ್ಕಾಪಟ್ಟೆ ಸೆಕೆ ಅಂತಲೇ ಅನ್ನಿಸ್ತಾ ಇರುತ್ತೆ. ನೈಟು ಚಳಿನೇ ತಡ್ಕೊಳಕ್ಕಾಗಲ್ಲ, ಅಷ್ಟೊಂದಂದರೆ ಅಷ್ಟು ಚಳಿ ಅಂತ ಅನಿಸುತ್ತೆ. ಜ್ವರ ಬಂದ್ಬಿಡುತ್ತಾ ಅಂತ ನನಗೂ ನಮ್ಮ ಯಜಮಾನ್ರಿಗೂ ಇಬ್ರಿಗೂ ಕೂಡ ಭಯ ಆಗ್ಬಿಟ್ಟಿತ್ತು. ಯಾಕೆಂದರೆ ಎರಡು ದಿನವೂ ಕಂಟಿನ್ಯೂಸ್ ಆಗಿ ಬಿಟ್ಟು ಬಿಟ್ಟು ಜ್ವರ ಬರ್ತಿತ್ತಲ್ಲ ನನಗೆ. ಸೊ ಹಂಗಾಗಿ ನಮಗೇನಾದರೂ ಸ್ವಲ್ಪ ಜ್ವರ ಬಂದ್ರೂ ಅವಕ್ಕೆ ಬೇಗನೆ ಆಗ್ಬಿಡುತ್ತೆ. ಯಾಕೆಂದರೆ ಅವಕ್ಕೆ ಇಮ್ಯುನಿಟಿ ಪವರ್ ತುಂಬ ಕಡಿಮೆ ಇರುತ್ತೆ ಐದು ವರ್ಷದಿಂದ ಕೆಳಗಡೆ ಪಟ್ಟಂಥ ಮಕ್ಕಳಿಗೆ, ಅವಕ್ಕಷ್ಟೇ ತಡ್ಕೊಳ್ಳೋಂಥ ಶಕ್ತಿ ಇರಲ್ಲ. ಅದು ಬೇರೆ ಸಿಕ್ಕಾಪಟ್ಟೆ ಭಯ ಆಗ್ಬಿಟ್ಟಿತ್ತು. ಸೊ ನನಗೆ ಜ್ವರ ಬತ್ತಿದಂಗೆ ನಾನೇ ಆ ಕಡೆ ಸೈಡ್ ಬೇರೆ ಕಡೆ ತಿರ್ಕೊಂಡು ಮಲ್ಕೊಂಡ್ಬಿಡ್ತಿದ್ದೆ, ಅವಳ ಹತ್ರನೇ ಬರ್ತಾ ಇರಲಿಲ್ಲ. ಸೊ ಹಂಗಾಗಿ ಇವತ್ತೊಂದಿನ ನೋಡಬೇಕು. ಆದಷ್ಟು ಬೆಳಗ್ಗೆ ಟೈಮೆಲ್ಲ ಅವಳ ಹತ್ರ ಇಲ್ಲ ಇರಲ್ಲ ನಾನು, ಸ್ವಲ್ಪ ಕಡಿಮೆ ಆಗೋ ತನಕನೂ ಅವಳ ಹತ್ರ ಹೋಗೋದು ಬೇಡ ಅಂತ ಹೇಳಿ ಆದಷ್ಟು ಸ್ವಲ್ಪ ದೂರನೇ ಇರಬೇಕು ನಾವು. ಯಾಕೆಂದರೆ ನಮ್ಮ ನಮಗೆ ಅವೇ ಸೇಫ್ಟಿ, ಅವನ್ನ ನಾವು ಸೇಫ್ಟಿ ಮಾಡಬೇಕು. ನಾವು ನಮಗೇನಾದರೂ ಜ್ವರ ಬಂದಿದ್ದಾಗ ಅವನ್ನ ಆದಷ್ಟು ಕೇರಾಗಿ ಸ್ವಲ್ಪ ದೂರನೇ ಇಟ್ಟಿರಬೇಕು ಅವನ್ನ, ಆದಷ್ಟು ನಮ್ಮ ಹತ್ರ ಬಿಟ್ಕೊಳ್ಳೋಕೆ ಹೋಗಲೇಬಾರ್ದು. ಏಕೆಂದರೆ ಅವಕ್ಕೆ ನಮಗೆ ಹೆಂಗಾದ್ರೂ ತಡ್ಕೊಬಿಡ್ಬೋದು, ಆದರೆ ಅವಕ್ಕೆ ಬಂದಾಗಂತೂ ನಿಜ ಅದು ತಡ್ಕೊಳಕ್ಕೆ ಆಗೋದಿಲ್ಲ. ಇನ್ನು ಮನೇಲೆಲ್ಲ ಖಾಲಿ ಖಾಲಿ, ಯಾರೂ ಕೂಡ ಇಲ್ಲ. ಸೊ ನಾನು ಸಿಂಗಲ್ ಆಗಿರೋದೇ ನಾನು ತುಂಬ ಅಂದರೆ ತುಂಬಾ ಕಡಿಮೆ ಮನೇಲಿ. ಏನಕ್ಕೆ ನಾನು ಒಬ್ಬಳೇ ಒಂಟಿಯಾಗಿ ನಾನು ಯಾವತ್ತೂ ಕೂಡ ಮನೇಲಿ ಇರೋದಿಲ್ಲ. ಅದು ನನಗೆ ಇಷ್ಟನೇ ಆಗೋದಿಲ್ಲ ಒಬ್ಬಳೇ ಒಂಟಿಯಾಗಿರೋದಂದರೆ ನಂಗೆ ಇಷ್ಟ ಆಗಲ್ಲ. ಅದು ಮದುವೆಗಿಂತ ಮೊದಲು ಕೂಡ ಹಾಗೇನೆ, ಮದುವೆ ಆದಮೇಲೂ ಕೂಡ ಹಾಗೇನೆ. ಹಾಗೆ ಮದುವೆಗೂ ಮೊದಲು ನಾನು ಸ್ವಲ್ಪ ಹೆದ್ರ್ಕೊಳ್ತೀನಿ ಜಾಸ್ತಿ ಒಂಟಿಯಾಗಿರೋಕ್ಕೆ ನಾನು ಮನೇಲಿ. ಸೊ ಹಾಗಾಗಿ ಆವಾಗಂತೂ ನನ್ನ ಜೊತೆ ಯಾರಾದರೂ ಸರಿ ಇರ್ತಿದ್ರು, ಒಬ್ಬಳೇ ಇರೋಕ್ಕೆ ಹೆದ್ರ್ಕೊತಾಳೆ, ಬೇಜಾರು ಮಾಡ್ಕೊತಾಳೆ ಅಂತ ಹೇಳ್ಬಿಟ್ಟು. ಸೊ ಇವಾಗಲೂ ಅಷ್ಟೇ, ಇವತ್ತು ಯಾರೂ ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಸೊ ಹಂಗಾಗಿ ಏನೋ ಒಂಥರ ಖಾಲಿ ಖಾಲಿ ಅಂತ ಅನ್ನಿಸ್ತದೆ ಮನೆಯೆಲ್ಲ, ಫುಲ್ ಖಾಲಿ ಖಾಲಿ, ಒಂಥರ ಬೇಜಾರು. ಅಟ್ಲೀಸ್ಟ್ ನನ್ನ ಮಗಳಾದರೂ ಇದ್ದರು ನನಗೇನು ಕೂಡ ಬೇಜಾರು ಅಂತ ಅನಿಸೋದಿಲ್ಲ. ಸೊ ನನ್ನ ಜೊತೆಗೆ ಯಾರೂ ಇಲ್ಲ ಅಂತಂದಾಗ ಏನೋ ಒಂಥರ ಒಂಟಿ ಅಂತ ಅನಿಸ್ಬಿಡುತ್ತೆ, ಸೊ ಯಾರೂ ಇಲ್ವಲ್ಲ ಒಂಥರ ಬೇಜಾರು ಅಂತ ಅನ್ನಿಸ್ಬಿಡುತ್ತೆ. ಸೊ ಮನೇಲಿ ಎಲ್ಲರೂ ಇದ್ದರೆ ಒಂಥರ ಎಲ್ಲರೂ ಇದ್ದಾರಲ್ಲ, ಕೆಲಸ ಮಾಡ್ಕೊಳ್ಳೋಕ್ಕೂ ಕೂಡ ನಮಗೆ ಖುಷಿ ಅಂತ ಅನಿಸುತ್ತೆ, ಮತ್ತು ಇರೋಕ್ಕೂ ಕೂಡ ನಮಗೇನು ಬೇಜಾರು ಅಂತ ಅನಿಸಲ್ಲ. ಅದೇ ಒಂಟಿಯಾಗಿದ್ದರೆ ಭಯನೂ ಕೂಡ ಆಗ್ತಾ ಇರುತ್ತೆ, ಮತ್ತು ಏನೋ ಒಂಥರ ಬೇಜಾರು ಕೂಡ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಂಗಾಗಿ ಇವಾಗ ಮನೆಯೆಲ್ಲ ಫುಲ್ ಖಾಲಿ ಖಾಲಿ ಅಂತ ಅನಿಸ್ತಾ ಇದೆಯಲ್ಲ, ಒಂಥರ ಅನ್ನಿಸ್ತಾ ಇದೆ ನನಗಂತೂ. ಅಟ್ಲೀಸ್ಟ್ ಪಾಪನಾದರೂ ಇದ್ದರೆ ಏನೇನಾದ್ರು ಮಾತಾಡ್ಕೊಂಡು ಅದು ಟೈಮ್ ಪಾಸ್ ಮಾಡಿಸ್ಬಿಡುತ್ತೆ. ಸೊ ಇವಾಗ ಅದು ಕೂಡ ಎಲ್ಲ ಹೊರಗಡೆ ಹೋಗಿದೆ, ಇನ್ನೇನು ಬರ್ತಾರೆ, ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಬರ್ತಾರೆ ಇನ್ನೇನು. ಸೊ ಅಷ್ಟರೊಳಗೆ ಎಲ್ಲ ಕೆಲಸನೂ ಮುಗಿಸ್ಕೊತೀನಿ.
ಹಾಗೆಯೇ ಒಂದು ಹತ್ತು ನಿಮಿಷದಲ್ಲಿ ಎಲ್ಲರೂ ಬಂದರು. ಇನ್ನು ನನ್ನ ಮಗಳಂತೂ ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವ್ರು ಚಿಕ್ಕು ಊರಿಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದೆರಡು ದಿನದ ಮಟ್ಟಿಗೆ ಸ್ವಲ್ಪ ಕೆಲಸ ಇದಂತ ಹೊರಗಡೆ ಹೋಗಿದ್ರು. ಹಾಗಾಗಿ ತುಂಬಾನೇ ಬೇಜಾರು ಮಾಡಿಕೊಂಡು ಮನೆಗೆ ಬಂದಾಗಿಂದನೂ ಕೂಡ ಸಿಕ್ಕಾಪಟ್ಟೆ ಅಳ್ತಾ ಇದ್ದಾಳೆ. ಮುಖನೇ ತೋರಿಸ್ತಾ ಇಲ್ಲ, ಯಾರ ಹತ್ರಕ್ಕೂ ಕೂಡ ಬರ್ತಾ ಇಲ್ಲ. ಸೋಫಾ ಮೇಲೆ ಮಲ್ಕೊಂಡು ಹ್ಮ್ ನನಗೆ ಬೇಕು, ನನಗೆ ಚಿಕ್ಕು ಬೇಕು, ಚಿಕ್ಕಪ್ಪ ಬೇಕು ಅಂತ ಹೇಳಿ ಯಾರಾದ್ರೂ ಹೊರಗಡೆ ಹೋದ್ರೆ ಸಾಕು ಅವ್ರ ಮೇಲೆ ಒಂದು ಡೈಲಾಗ್ ಹೇಳ್ಬಿಡೋದು, ನಿಮ್ ಕಂಡ್ರೆ ನನಗೆ ಆಕಾಶ ಭೂಮಿಗಿಂತ ಇಷ್ಟ, ನಿಮ್ ಮುಖ ನೋಡ್ತಾ ಇರಕ್ ನನಗೆ ತುಂಬಾನೇ ಇಷ್ಟ, ನಾನು ಬರ್ತೀನಿ ಅಂತ. ಅವು ಹೊರಗಡೆ ಎಷ್ಟು ಕೆಲಸ ಇರುತ್ತೆ, ಬಿಸಿಲಿರುತ್ತೆ, ಅದೇನು ನೋಡಲ್ಲ. ಒಟ್ನಲ್ಲಿ ಹೊರಗಡೆ ಹೋದ್ರೆ ಮಕ್ಳು ಕೂಡ ಹೋಗ್ಬೇಕಷ್ಟೇ, ಅವು ತಲೆ ಒಳಗಿರೋದು. ಅಲ್ಲಿ ಊಟ ತಿಂಡಿ ಇದೆಲ್ಲ ಏನ್ ಲೆಕ್ಕ ಇಲ್ಲ ಅವಕ್ಕೆ, ಒಟ್ಟಲ್ಲಿ ತಿರುಗ್ಬೇಕಷ್ಟೇನೆ ಅವ್ರ ಜೊತೆ ಅನ್ನೋದಷ್ಟೇನೆ ಅವ್ರದ್ದು ಮನಸ್ಥಿತಿ ಇರುತ್ತೆ ಮಕ್ಳದ್ದು. ಹಂಗಾಗಿ ಮುಖನೇ ತೋರಿಸ್ತಾ ಇಲ್ಲ ಅವಳು ಯಾರಿಗೂನು. ಕಣ್ ಮುಚ್ಕೊಂಡು ಒಂದ್ ಬಟ್ಟೆ ಫಸ್ಟ್ ಒಂದ್ ಬಟ್ಟೆ ಫುಲ್ ಕಣ್ಣೆಲ್ಲ ಮುಚ್ಕೊಂಡ್ ಮುಖ ಎಲ್ಲ ಮುಚ್ಕೊಂಡ್ ಅಳ್ತಾ ಇತ್ತು. ಬಟ್ಟೆ ಇಸ್ಕೊಂಡ್ಮೇಲೆ ಕಣ್ ಮುಚ್ ಕಣ್ ಮುಚ್ಕೊಂಡು ಮುಖನೇ ತೋರಿಸ್ತಾ ಇಲ್ಲ <laughs> ನನಗಂತೂನು. ಸೊ ಹಂಗಾಗಿ ಅವಳು ತುಂಬಾ ಬೇಜಾರ್ ಮಾಡ್ಕೊಂಡು ಅಳ್ತಿದ್ಲಲ್ಲ ಅಂತ ಹೇಳ್ಬಿಟ್ಟು ಒಂದ್ ಗಂಟೆ ಅರ್ಧ ಗಂಟೆ ಹತ್ತಿರೋದು. ಹಂಗಾಗಿ ಹೊರಗಡೆ ಹೋಗಿ ಬರೋಣ, ಸ್ವಲ್ಪ ಹಂಗೆ ಕೆಲ್ಸ ಇತ್ತು ಹೊರಗಡೆ. ಸೊ ಹಂಗಾಗಿ ಒಂದ್ ಹತ್ತು ನಿಮಿಷದಲ್ಲೇ ರೆಡಿ ಆಗ್ಬಿಟ್ವಿ. ಒಂದು ಇವಳು ಹಿಂಗ್ ಆಡ್ತಾ ಇರೋದಕ್ಕೆ ಹೋಗೋಣ ತಗೋ ಹೊರಗಡೆಗೆ ಅಂತ ಹೇಳ್ಬಿಟ್ಟು ಹೊರಗಡೆ ಕಾರು ಹೋದ್ರೆ ಸ್ವಲ್ಪ ಅವಳಿಗೆ ಇದಾಗುತ್ತೆ, ಮನ್ಸು ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಹೊರಗಡೆ ಹೋಗಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲದನ್ನು ಕೂಡ ಮುಗಿಸ್ಕೊಂಡು ಹಾಗೆ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಸ್ವಲ್ಪ ಶೀತ ಆಗಿದೆ ಅಂತ ಹೇಳ್ಬಿಟ್ಟು ಆ ಟ್ಯಾಬ್ಲೆಟ್ ಎಲ್ಲದನ್ನು ಕೂಡ ಬರ್ಕೊಟ್ರು. ಆಯ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತಗೊಂಡ್ಬಿಟ್ಟು ಬಂದ್ವಿ. ಇನ್ನು ನೈಟು ಕೆಲಸ ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ ನಾನು. ಒಂದೆರಡು ದಿನದಿಂದ ನಮ್ಮ ಮನೇಲಿ ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಸಿಂಗಲ್ ಫೀಸ್ ಆಗಿತ್ತು ಒಂದೆರಡು ದಿನದ ಹಿಂದೆ. ಸಿಂಗಲ್ ಫೀಸ್ ಆಗಿ ಸಡನ್ ಆಗಿ ಕರೆಂಟ್ ಬಂತಿದ್ದಂಗೆ ಫೀಸ್ ಸುಟ್ಟೋಗ್ಬಿಡ್ತು. ಹಂಗಾಗಿ ಮತ್ತೆ ಕರೆಂಟ್ ಬಂತು. ಬಂದಾದ್ಮೇಲೆ ಮತ್ತೆ ಮೋಟ್ರ್ ನೀರೇ ತಗೊಂತ ಇಲ್ಲ.
ಫ್ರಿಜ್ ಆನ್ ಆಗ್ತಾ ಇರ್ಲಿಲ್ಲ, ಮೋಟ್ರು ಕೂಡ ಆನ್ ಆಗ್ತಾ ಇಲ್ ಇರ್ಲಿಲ್ಲ. ಆ ತರ ವೋಲ್ಟೇಜ್ ಜಾಸ್ತಿ ತಗೊಳ್ಳೋ ಅಂಥವು ಯಾವ್ದೂನು ಕೂಡ ಆನೇ ಆಗ್ತಾ ಇರ್ಲಿಲ್ಲ. ಸೊ ಹಂಗಾಗಿ ನೀರಿಗೆ ಸಿಕ್ಕಾಪಟ್ಟೆ ತೊಂದ್ರೆನೇ ಆಗೋಗ್ಬಿಟ್ಟಿತ್ತು. ಆ, ದಿನ ಬಳಕೆಗೆ, ಪಾತ್ರೆ ತೊಳಿಯಕ್ಕೆ, ಡೈಲಿ ಬಟ್ಟೆ ತೊಳ್ಕೊಳಕ್ಕೆ, ಎಲ್ಲದಕ್ಕೂ ಕೂಡ ಸಿಕ್ಕಾಪಟ್ಟೆನೆ ತೊಂದ್ರೆ ಅಂತ ಅನಿಸ್ಬಿಡ್ತು. ಆ ತೊಟ್ಟಿಲ್ ನೀರಿದ್ರೂನು ಕೂಡ ಅದನ್ನ ತಗೊಂಡು ಬಳಸ್ಕೊಳಕ್ಕೆ ನಮ್ಗೆ ಕಷ್ಟನೇ ಇವಾಗ. ಯಾಕೆಂದ್ರೆ ನಮ್ಗೆ ಎಲ್ಲ ಈಸಿ ಈಸಿಯಾಗಿ ನಲ್ಲಿಲೇ ಬರುತ್ತಲ್ವಾ. ಹಾಗಾಗಿ ಈಗ ನಮ್ ನಮ್ಗೆ ಅದೇ ಅಡ್ಜಸ್ಟ್ ಆಗ್ಬಿಟ್ಟಿರೋದ್ರಿಂದ ತೊಟ್ಟಿಗೆ ಹೋಗ್ಬಿಟ್ಟು ಅಲ್ಲಿ ಒಂದ್ ಬಕೆಟಲ್ಲಿ ನೀರ್ ತಗೊಂಡು ಹೊರಗಡೆ ತಗೊಂಡೋಗಿ ಪಾತ್ರೆ ತೊಳೆಯೋದು ಇದೆಲ್ಲ ನಮಗೆ ಸ್ವಲ್ಪ ಕಷ್ಟ ಅಂತಾನೆ ಅನ್ಸ್ಬಿಡುತ್ತೆ. ಈಗ ನಾವು ನೀರಿಗಾಗಿರ್ಬೋದು, ಕರೆಂಟಿಗಾಗಿರ್ಬೋದು, ಅಥವಾ ಗ್ಯಾಸಿಗಾಗ್ಬೋ ಆಗಿರ್ಬೋದು, ನಾವ್ ಎಷ್ಟು ಡಿಪೆಂಡ್ ಆಗಿರ್ತೀವಿ ಅಂತ ಹೇಳಿದ್ರೆ ಇವ್ ಯಾವ್ದ್ರಲ್ಲೂ ಒಂದಿಲ್ಲ ಅಂತ ಹೇಳಿದ್ರು ನಮ್ಗೆ ಅವತ್ ಏನೋ ಕಳ್ಕೊಂಡ್ಬಿಟ್ಟಿದೀವಿ ಅನ್ನೋ ರೀತಿಯಾಗೆ ಫೀಲ್ ಆಗುತ್ತೆ. ಕರೆಂಟ್ ಇಲ್ಲ ಅಂದ್ರೆ ಫೋನ್ ಚಾರ್ಜರ್ ಮಾಡ್ಕೊಳಕ್ಕಾಗಲ್ಲ, ಅಥವಾ ಮಿಕ್ಸಿ ಆನ್ ಮಾಡಕ್ಕಾಗೋದಿಲ್ಲ, ಆ ಟಿವಿ ನೋಡಕ್ಕಾಗಲ್ಲ, ಇಷ್ಟು. ಮತ್ತೆ ಬೆಳಕು ಇರ್ಲೇಬೇಕು ನೈಟ್ ಅಂತೂ, ಕತ್ಲೆಲ್ಲಂತೂ ಇರಕ್ಕಾಗೋದಿಲ್ಲ, ಆ ಆ ತರ ಅನ್ಸುತ್ತೆ. ಇನ್ ಗ್ಯಾಸ್ ಅಂತೂ ಅಡ್ಗೆ ಮಾಡಕ್ಕಂತೂ ಬೇಕೇ ಬೇಕು. ಅದೇ ಹಿಂದಿನ ಕಾಲದವ್ರ್ಗ ಈ ತರದ್ ಯಾವ್ದೇ ರೀತಿ ಅವಶ್ಯಕತೆನೂ ಇರ್ಲಿಲ್ಲ, ಯಾಕಂದ್ರೆ ಅವ್ರು ಏನು ಯೂಸೇ ಮಾಡ್ತಾ ಇರ್ಲಿಲ್ಲ. ಹಂಗಾಗಿ ಅವ್ರಿಗೆ ಇದು ಇಲ್ಲ ಅಂತಂದ್ರೆ ಅವ್ರಿಗೆ ಕಷ್ಟ ಅನ್ನಿಸ್ತಾ ಇರ್ಲಿಲ್ಲ ಜೀವನ ನಡ್ಸಕ್ಕೆ. ಆದ್ರೆ ನಮ್ಗೆ ಈಗ ಜನ್ರೇಷನ್ಗೆ ಇದ್ರಲ್ಲಿ ಯಾವ್ದು ಒಂದಿಲ್ಲ ಅಂತ ಹೇಳಿದ್ರು ನಮ್ಗೆ ಏನೋ ಅವತ್ತು ಎಷ್ಟು ಮಿಸ್ ಮಾಡ್ಕೊತಿದೀವಿ ಅಂತ ಅನ್ಸುತ್ತೆ ಅಂತಂದ್ರೆ ಅದ್ ಹೇಳಕ್ಕೆ ಅಸಾಧ್ಯ. ಆಗ ಒಂದಿನ ನೀರ್ ಬರ್ದಿರೋದ್ಕೆನೆ ಅಯ್ಯೋ ಏನೋ ಕಳ್ಕೊಬಿಟ್ಟಿದೀವಿ ಅನ್ನೋ ರೀತಿಯಾಗಿ ನಾನ್ ನಮ್ಗಂತೂ ಹಂಗೆ ಅನ್ಸೋದು, ಏನೋ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ ಜೀವನದಲ್ಲಿ, ನೀರ್ ಬರ್ತಾ ಇಲ್ಲ, ಪಾತ್ರೆ ತೊಳೆಯಕ್ಕೆ ನೀರಿಲ್ಲ, ಅಡ್ಗೆ ಮಾಡಕ್ ನೀರಿಲ್ಲ ಅನ್ನೋ ರೀತಿಯಾಗಿ ಅನಿಸ್ಬಿಡುತ್ತೆ. ಆ ಎಷ್ಟು ನಾವು ಡಿಪೆಂಡ್ ಆಗಿರ್ತೀವಿ ಅಂತ ಹೇಳಿದ್ರೆ ಅದು ಗೊತ್ತಾಗುತ್ತೆ ನಮ್ಗೆ ಅದಿಲ್ಲ ಅಂತ ಹೇಳಿದ್ರೆ. ಈ ಕರೆಂಟ್ ಇಲ್ಲ ಅಂದ್ರೆ ನಾವು ಕ್ಯಾಂಡಲ್ ಹಚ್ಕೊಂಡ್ ಜೀವನ ಮಾಡಕ್ಕೋ ಆಗೋದಿಲ್ಲ, ಯಾಕೆಂದ್ರೆ ನಮಗೆ ಕರೆಂಟೇ ಬೇಕು, ನಮಗೆ ಚೆನ್ನಾಗಿ ಬೆಳಕು ಬರ್ಬೇಕು, ಮನೆ ತುಂಬಾ ಬೆಳಕು ಬರ್ಬೇಕು. ಒಂದು ಸಣ್ಣ ಕ್ಯಾಂಡಲ್ ಹಚ್ಕೊಂಡು ನಮಗೆ ಮೇಂಟೈನ್ ಮಾಡಕ್ ಆಗೋದಿಲ್ಲ. ಸೊ ಅಷ್ಟು ಅವಲಂಬಿಸ್ಕೊಂಡ್ಬಿಟ್ಟಿದೀವಿ ನಾವು ಎಲ್ಲದನ್ನು ಕೂಡ. ಕಾಲ ಎಲ್ಲ ಬದ್ಲಾಗ್ತಾ ಇರೋದು ಜನಗಳೇ, ನಾವೇ ಬದ್ಲಾಗ್ತಾ ಇರೋದು. ನಾವು ನಮ್ಮ ಒಂದು ಏನು ಉಪಯೋಗಕ್ಕೆ ತಕ್ಕಂಗೆ ನಾವು ಎಲ್ಲದನ್ನು ಕೂಡ ಚೇಂಜ್ ಮಾಡ್ಕೊಂತ ಚೇಂಜ್ ಮಾಡ್ಕೊಂತ ನಾವ್ ಅಂತ ಬಳಕೆಗಳ ವಸ್ತುಗಳಿಗೆ ನಾವು ಜಾಸ್ತಿ ಅಡಿಕ್ಟ್ ಆಗ್ತಾ ಇದ್ದೀವಿ ನಾವು. ಸೊ ಹಂಗಾಗಿ ನಮ್ಗೆ ಪ್ರತಿ ದಿನನೂ ಕೂಡ ನಮ್ಗ ಅಂತ ವಸ್ತುಗಳಿಲ್ಲ ಅಂತ ಹೇಳಿದ್ರೆ ನಮಗೆ ಬದುಕದೆ ಕಷ್ಟ ಅನ್ನೋ ರೀತಿಯಾಗೆ ಅನ್ಸ್ಬಿಡುತ್ತೆ ಮೈಂಡು. ಸೊ ಹಂಗಾಗಿ ನನ್ಗೆ ಏನಕ್ಕೆ ಇದು ಹೇಳ್ಬೇಕು ಅಂತ ಅನ್ಸುತ್ತೆ ಅಂತಂದ್ರೆ, ಈ ನೀರಿಲ್ಲ ಅಂತಂದಾಗ ಅದು ಬೆಲೆ ಗೊತ್ತಾಯ್ತಲ್ವಾ, ಆದ್ರೂ ಇಲ್ಲ ಅಂತ ಅಂದಾಗ. ಸೊ ಹಂಗಾಗಿ ಇದನ್ನ ಹೇಳ್ಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ಶೇರ್ ಮಾಡಿದೆ. ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹಾಗೆ Lishu Media Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.